ಬೇಲೂರು ತಾಲೂಕಿನ ಐರವಳ್ಳಿ ಗ್ರಾಮದಲ್ಲಿರುವ ನ್ಯಾಯಬೆಲೆ ಅಂಗಡಿಯಲ್ಲಿ ಸರ್ಕಾರ ನಿಗದಿಪಡಿಸಿದ ಸಮಯದಲ್ಲಿ ಬಾಗಿಲು ತೆರೆಯದೆ ಪಡಿತದಾರರಿಗೆ ಅಕ್ಕಿಯನ್ನ ಅಂಗಡಿ ಮಾಲೀಕರಾದ ಶಾಂತಕುಮಾರ್ ಪಡಿತರವನ್ನ ಸರಿಯಾದ ಸಮಯಕ್ಕೆ ಕೊಡದೆ ವಿಳಂಬ ಮಾಡುತ್ತಿದ್ದು ಇದರಿಂದ ಗ್ರಾಮೀಣ ಭಾಗದ ಜನರಿಗೆ ಸಾಕಷ್ಟು ತೊಂದರೆಯಾಗುತ್ತಿದೆ ಇನ್ನು ಅಕ್ಕಿ ಇದ್ದರೂ ಕೊಡದೆ ಸತಾಯಿಸುತ್ತಿದ್ದಾರೆ ಎಂದು ಐರವಳ್ಳಿ ಗ್ರಾಮಸ್ಥರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು ಇನ್ನು ಗ್ರಾಮಸ್ಥರ ಪ್ರತಿಭಟನೆಯ ವಿಷಯ ತಿಳಿದು ಸ್ಥಳಕ್ಕೆ ತಹಶೀಲ್ದಾರ್ ಎಂ ಮಮತಾ ಸ್ಥಳಕ್ಕೆ ಆಗಮಿಸಿ ನ್ಯಾಯಬೆಲೆ ಅಂಗಡಿ ಮಾಲೀಕರಾದ ಶಾಂತಕುಮಾರ್ ಅವರನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡು ಸುತ್ತಮುತ್ತಲಿನ ಗ್ರಾಮಸ್ಥರು ತಮ್ಮ ದಾಸ್ತಾನು ಪಡೆಯಲು ತಮ್ಮ ಕೆಲಸ ಕಾರ್ಯ ಬಿಟ್ಟು ಇಲ್ಲಿಗೆ ಬರಬೇಕು ಸಾಕಷ್ಟು ದೂರದಿಂದ ಬಂದಾಗ ನೀವು ರೇಷನ್ ಇಲ್ಲ ಎಂದು ವಾಪಸ್ಸು ಕಳಿಸಿದಾಗ ಅವರ ಸಮಯ ವ್ಯರ್ಥವಾಗುತ್ತದೆ ನೀವು ಸೊಸೈಟಿ ಬಾಗಿಲು ಸರಿಯಾದ ಸಮಯಕ್ಕೆ ತೆರೆಯುತ್ತಿಲ್ಲ ಮತ್ತು ಅಕ್ಕಿ ವಿತರಿಸುತ್ತಿಲ್ಲ ಎಂದು ನಮಗೆ ದೂರು ಬಂದಿದ್ದು ನಮ್ಮ ವೀಕ್ಷಣೆ ಸಮಯದಲ್ಲಿ ಬೆಳಗ್ಗೆ ಹತ್ತುವರೆ ಸಮಯವಾದರೂ ನೀವು ಇನ್ನು ಬಾಗಿಲು ತೆರೆದಿರಲಿಲ್ಲ ನಂತರ ನಿಮಗೆ ನಾವು ಬಂದ ಬಗ್ಗೆ ಮಾಹಿತಿ ತಿಳಿದು ಈಗ ಬಾಗಿಲು ತೆರೆದಿದ್ದು ಗಮನಕ್ಕೆ ಬಂದಿದೆ ಹೀಗೆ ಮಾಡಿದ್ರೆ ನಿಮ್ಮ ಮೇಲೆ ಮೇಲಾಧಿಕಾರಿಗಳಿಗೆ ದೂರು ಸಲ್ಲಿಸಿ ನಿಮ್ಮ ಮೇಲೆ ಸರಿಯಾದ ಕ್ರಮ ಕೈಗೊಳ್ಳಬೇಕಾಗುತ್ತೆ ಎಂದು ಎಚ್ಚರಿಕೆ ನೀಡಿದರು. ಈ ಕಂಪ್ಲೇಂಟ್ ಇದೆ. ಓಪನ್ ಆಗಿತ್ತು ಓಪನ್ ಆಗಿರಲಿಲ್ಲ ಕ್ಲೋಸ್ ಆಗಿತ್ತು ಕೊಟ್ಟಿದ್ದಾರೆ ನಾನು ತಿಂಡಿ ಆದಮೇಲೆ ಬಂದಿದ್ದೀನಿ. ಅಲ್ಲಪ್ಪ ಈಗ ನೀವೇ ಕಂಪ್ಲೇಂಟ್ ಮಾಡಿರಲ್ಲ ಈಗ ನೀವ್ ಕುತ್ಕೊಂಡು ಕಂಪ್ಲೇಂಟ್ ಹೇಳಿದ್ರೆ ಮತ್ತೆ ಓಪನ್ ಮಾಡಿದ ತಕ್ಷಣ ಮತ್ತೆ ಬೇರೆ ಹೇಳ್ತೀರಾ ಸಾರ್ವಜನಿಕರನ್ನ ಬೈಬಾರ್ದೇನಪ್ಪ ಕಂಪ್ಲೇಂಟ್ ಯಾವಾಗಲೂ ಸಾರ್ವಜನಿಕರದು ಒಂದೇ ತರ ಇರಬೇಕು ಬಂದಿದ್ ತಕ್ಷಣ ಹೇಳಿದ್ರೆ ನಮ್ಮನ್ನು ಬೈತೀರಾ ನೀವು ಕೇಳಲ್ಲ ಅಂದ್ರೆ ಈಗ ಮತ್ತೆ ಇಲ್ಲಿ ಊಟ ಹೊಳಿತೀರಾ ಮೆಂಡು ನ್ಯೂಸ್ ನೆಟ್ವರ್ಕ್ さッチャダカンナ